ದೂರ ಏನಂತ ಕೊಟ್ರಿ?
ಅಲ್ಲ, ನಿನ್ನೆ ನಿನ್ನೆ ನಿಮ್ಮ ಮಗನ ಮೇಲೆ ಅಟ್ಯಾಕ್ ಆಯ್ತು, ಹೆಂಗ್ ಸುದ್ದಿ ಬಂತು, ಏನಾಯ್ತು, ಅಲ್ಲಿಂದನೇ ಹೇಳು.
ನಮ್ಗೆ ನಾವು ಮನೆಯೊಳಗೆ ಇದ್ದೇವ್ರಿ. ನನ್ನ ಮಗ ಹತ್ತು ಹತ್ತು ಹತ್ತುವರೆ ಹೆಚ್ಚಕಮ್ಮ ಯಾವಾಗಲೂ ಹೊರಗೆ ಹೋಗ್ತಿದ್ದ, ಹೊರಗೆ ಹೋಗ್ಯಾನ. ನಾವು ಮನೆಯೊಳಗೆ ನಾವು ಕೆಲಸ ಮಾಡ್ಕೋತಿದ್ದೆವು. ನಮ್ಮ ಮೈದನ ಮಗಳು, ಆಕಿಗೂ ಏನೂ ವಿಷಯ ಗೊತ್ತಿಲ್ಲ. ಆಕೆ ನನಗೆ ಫೋನ್ ಹಚ್ಚಿದ್ಲು, ಕಾಕು ಅಣ್ಣ ಎಲ್ಲಿದಾನ? ಇಲ್ಲ ಬಾ, ಇನ್ನ ಈಗ ಹೊರಗೆ ಹೋಗ್ಯಾನ. ಇಲ್ಲ ಮತ್ತು ಏನೋ ದವಾಖಾನಿಗೆ ಒಯ್ದಾರತ್ತಲ್ಲ. ಅಯ್ಯ ಹಂಗಾರೆ ಗಾಡಿ ಮ್ಯಾಗಿಂದ ಬಿದ್ದಾನೋ ಏನು ಮಾಡ್ಯಾನ ಯಾರಿಗೆ ಗೊತ್ತವ ದಮ್ ಅಂತ ಹೇಳಿ ನಮ್ಮ ನಮಗೆ ನಮಗೇನಿದ್ದು ಬಹುಶಃ ಗಾಡಿ ಮ್ಯಾಗಿಂದೇ ಬಿದ್ದಾನವ, ಅದಕ್ಕೆ ದವಾಖಾನಿಗೆ ಒಯ್ದಿರ್ಬೇಕು.
ಹ್ಮ್
ಇದಿಷ್ಟು ಬಿಟ್ಟು ಬಳಕ ನನಗೇನು ನನ್ನ ಮನಸ್ಸಿನಾಗ ಯಾವುದೋ ಏನೂ ಬಂದಿಲ್ಲ.
ಹ್ಮ್ ಯಾವಾಗ ಗೊತ್ತಾಯ್ತು ವಿಷಯ ಹೊಡೆದಾರ?
ನಾವು ದವಾಖಾನಿಗೆ ಹೋದ ಬಳಕ ಗೊತ್ತಾಯ್ತು.
ಹ್ಮ್
ನಾವು ದವಾಖಾನಿಗೆ ಹೋದೇವ್ರಿ. ದವಾಖಾನಿಗೆ ಹೋಗೋಣ ಹಿಂಗಾಗ್ಯದ ಅಂತಂದ್ರು. ಹಂಗಾಗ್ಯದ ನಮಗದು ಸಂಶಯನೇ ಇದ್ದಿದ್ದಿಲ್ಲ.
ಹ್ಮ್
ನಮ್ಗೆ ಯಾರ ಮ್ಯಾಗ ನಮ್ಗೆ ಯಾರು ವೈರಿನೂ ಇಲ್ಲ, ನಮ್ಗೆ ಯಾರ ಮ್ಯಾಗ ಸಂಶಯನೂ ಇಲ್ಲ.
ಈಗ ಬ್ಯಾಂಕಿಗೆ ದುಡ್ಡು ಹಾಕಕ್ ಹೋಗಿದ್ದಾನೆ ಹೆಂಗ್?
ದುಡ್ಡು ಹಾಕಾಕ್ ಹೋಗಿದ್ದೋ ಏನು ತೊಗೊಳಕ್ ಹೋಗಿದ್ದೋ ಗೊತ್ತಿಲ್ಲ. ಬ್ಯಾಂಕಿಗೆ ಹೋಗ್ತೀನಿ ಅಂತ ನಮಗೆ ಹೇಳಿಲ್ಲ. ಬ್ಯಾಂಕ್ನ್ಯಾಗ ಆಗ್ಯದ ಅಂತೇಳಿ ನಮಗೆ ಅಲ್ಲಿ ಬಿ ಎಲ್ ಡಿ ಕಡೆ ಹೋಗೋಣ ಗೊತ್ತಾಗ್ಯದ. ಆ ನಮಗೆ ನನಗಂತೂ ಇದು ವಿಷಯ ಏನೂ ಗೊತ್ತಿಲ್ಲ. ಆದ್ರೆ ಅವನಿಗಂತೂ ಯಾರೂ ವೈರಿನೂ ಇದ್ದಿದ್ದಿಲ್ಲ. ಯಾ ಇಲ್ಲ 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 ಇಲ್ಲ, ಯಾಕೆ ಹಿಂಗಾಯ್ತು ಅನ್ನೋದು ಗೊತ್ತಾಗಿಲ್ಲ ನಮಗೆ.
ಯಾರ ಜೊತೆ ಜಗಳ ಗಿಗಳ ಏನಿಲ್ಲ?
ನಮ್ಗೆ ಯಾರ ಮ್ಯಾಗ ಸಂಶಯನೂ ಇಲ್ಲ.
ಎಷ್ಟು ಮಂದಿ ಮಕ್ಕಳು?
ನನಗೆ ಮೂರು ಹೆಣ್ಣು, ಅವನು ಒಬ್ಬ ಗಂಡಸ ಮಗ ರೀ.
ಹ್ಮ್ ಮದುವೆ ಆಗಿತ್ತು.
ಹ್ಞೂ, ಎರಡು ಮೊಮ್ಮಕ್ಕಳು ಅದಾವ್ರಿ.
ಈಗ ಆರೋಪಿಗಳಿಗೂ ಇಬ್ಬರಿಗೆ ಹೊಡೆದಾರ, ಪೊಲೀಸ್ ಕೊಂಡು ಹೊಡೆದಾರ ಈಗ.
ಈ ಅಚಾನಕ್ ಹಿಂಗ
ಅದು ಏನು ನನಗೆ ಗೊತ್ತಿಲ್ಲ ಸರ್, ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ.
ನಿಮ್ಗೆ ಯಾರ ಮೇಲೂ ಡೌಟ್ ಇಲ್ಲ?
ಇಲ್ರಿ, ನಮ್ಗೆ ಯಾರ ಮ್ಯಾಗು ನನ್ನ ಮಗ ಜಗಳ ಗಂಟೆ ಅಲ್ಲ.
ಮತ್ತು ಸೊಲ್ಲಾಪುರದಾಗ ಏನೋ ಆ ಹೋಟೆಲ್ ನಡೆಸಿದ್ದಂತೆ.
ಏನೋ ಈ ಕಡೆ ಈ ಕಡೆ ವ್ಯಾಪಾರ ಮಾಡ್ತಿದ್ರು, ಹೋಗ್ತಿದ್ರು ಬರ್ತಿದ್ರು ಅನ್ನೋದು ಅಷ್ಟೇ.
ಹ್ಮ್
ಆದ್ರೆ ಅವ್ರ ಮ್ಯಾಗ ಯಾರ ಮ್ಯಾಗೂ ನಮ್ಗೆ ಸಂಶಯನೇ ಇಲ್ರಿ. ಅವರು ಎಲ್ಲರೂ ಒಳ್ಳೆಯವ್ರಿ ಅದಾರ.
ಯಾಕಂದ್ರೆ ಹಿಂದೊಂದು ಒಂದು ಮರ್ಡರ್ ಕೇಸ್ ಒಳಗೆ ನಿಮ್ಮ ಮಗನ ಹೆಸರಿತ್ತು.
ಅವಾಗಿತ್ತು ಫಸ್ಟ್ ಇಲ್ಲ ಶ್ರೀ ಸುರೇಶ್ ಲಾಸಂಗಿ ಇತ್ತು.
ಹ್ಮ್ ಸುರೇಶ್ ದಾಸ್. ಹ್ಮ್
ಆದ್ರೆ ಇದ್ದ ತಕ್ಷಣನೇ ಅದು ಅವನದು ಅವದೆಲ್ಲ ಒಂದು ನೋಡ್ಕೊಂಡ್ ಕಿಶಿಂದ ಅವನಿಗೆ ಬೇಲ್ ಕೊಟ್ಟು ಇದು ಮಾಡಿ ಅದು ಎಲ್ಲ ಮುಗಿದು ಹೋಯ್ತಲ್ರಿ. ಅದು
ಹ್ಮ್
ಎಲ್ಲ ಬಿಟ್ಟಿದ್ರು.
ಕೇಸ್ ಮುಗಿದು ಹೋಯ್ತಲ್ರಿ.
ಅದ್ರ ಅದ್ರ ದ್ವೇಷದಿಂದ ಏನಾದ್ರು ಹೊಡೆದ್ರು ಏನ?
ಈಗ ಎಂಟು ಒಂಬತ್ತು ಹತ್ತು ವರ್ಷದ ಹಿಂದಿನ ಮಾತೇನೋ ಅದು. ಏ ಏನೋ ರೀಪ, ಇಲ್ಲಿ ತನ ಅಂತೂ ಏನು ದ್ವೇಷ ಇಲ್ಲ ಏನಿಲ್ಲ. ನನ್ನ ಮಗ ಆರಾಮೇ ಇದ್ದ, ಯಾರು ಕೂಡ ಒಂದು ಜಗಳಿಲ್ಲ.
ಎಲ್ಲಿ ಕೆಲಸ ಮಾಡ್ತಿದ್ರ?
ನಮ್ಮ ಮನೆ ನನ್ನ ಮಗ ಬಿ ಎಲ್ ಡ್ಯಾಗ ಮಾಡ್ತಿದ್ರಿ.
ನರ್ಸ್.
ಹ್ಞೂ, ಏ ಸ್ಟಾಫ್ ನರ್ಸ್ ಆಗಿ.
ಹ್ಮ್
ಹ್ಞೂ
ಈಗ ಪೊಲೀಸರು ಇಬ್ಬರಿಗೆ ಗುಂಡು ಹೊಡೆದು ಹಿಡ್ದಾರ, ಇನ್ನಷ್ಟು ಮಂದಿ ಹಿಡಿತೇನೆ ಅಂತಾರ. ಏನ್ ಏನಂತ ಹೇಳ್ತೀರಿ ಪೊಲೀಸರ ಕೆಲ್ಸಕ್ಕೆ?
ಇಲ್ಲ, ಅವ್ರು ತಮ್ಮ ಕೆಲಸ ತಾವು ಮಾಡ್ತಾ ಇದ್ದಾರ್ರಿ. ನನಗಂತೂ ಯಾರ ಮ್ಯಾಗ ಸಂಶಯ ಇಲ್ಲ. ನಾನಂತೂ ಯಾರ್ದ ಹೆಸರು ಹೇಳಿಲ್ಲ. ನನಗೆ ಗುರ್ತಾದ ತಕ್ಷಣ ನನ್ನ ಮಗ ಗಾಡಿ ಮ್ಯಾಗಿಂದ ಬಿದ್ದಾನಂತೆ ನಾ ಅಷ್ಟು ತಿಳ್ಕೊಂಡೆ. ಆದ್ರೆ ಅಲ್ಲಿ ಹೋಗುತ್ತಾನ ಈ ವಿಷಯ ನನಗೆ ತಿಳಿತು. ಯಾರು ಕೂಡ ಜಗಳ ಇದ್ರೆ ನಾ ಇಂಥವ್ರ ಹೆಸರು ಹೇಳಿಕ್ ಸಾಧ್ಯ ಅದ?
ಇದಕ್ಕೆ ಈಗ ಹತ್ತು ಹನ್ನೆರಡು ವರ್ಷದಿಂದ ಬಾಗಪ್ಪ ಹರಿಜನ ತೀರ್ಕೊಂಡಲ್ಲ, ಹೊಡೆದ್ರು, ಅವ್ರ ಜೊತೆ ನಿಮಗೆ ಅಡ್ಡಾಡ್ತಿದ್ದಂತೆ, ಆಮೇಲೆ ಅವ್ರು ಅಪೋಸಿಟ್ ಆದಂತೆ ಹಿಂಗೇನೋ ಹೇಳ್ತಾರೆ.
ಹಾಂ ರೀ, ಅದು ಏನು ನನಗೆ ಗೊತ್ತಿಲ್ಲ ರೀ. ಹೊರಗೆ ಆದದ್ದು ವಿಷಯ ಗೊತ್ತಿಲ್ಲ. ಪರಿಚಯ ಏನೋ ಮೊದ್ಲು ಒಂದು ಸ್ವಲ್ಪ ಪರಿಚಯ ಯಾವಾಗಂದ್ರೆ ಚರ್ಚಂದಾಗ ಇಲೆಕ್ಷನ್ ಟೈಮ್ದಾಗ ಒಂದು ಸ್ವಲ್ಪ ಪರಿಚಯ ಆಗಿದ್ದು ಗೊತ್ತು ನನಗೆ ಅಷ್ಟೇ.
ಹ್ಮ್.
ಅವು ಕೂಡ ತಿರುಗಾಡೋದು ಬಿಡೋದು ಅಂಥದ್ದೇನಿಲ್ಲ, ಇಲ್ಲ.
ಓಕೆ.